ಎಸ್, ಏನಿದು ಕಂಪ್ಯೂಟರ್ ಸಿಗ್ತಾನಪ್ಪ? ಲ್ಯಾಪ್ಟಾಪು ಸಿಗ್ಲಿಲ್ವಾ? ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಏ, ಅದೇನು ಬೇಡ. ಎಸ್, ಇಂದು ನಮ್ಮ ಮಧುಗಿರಿಯ ತಾಲೂಕಿನ ಧರ್ಮಸ್ಥಳದ ಮಂಜುನಾಥನ ಭಕ್ತರು ಎಲ್ಲರೂ ಕೂಡ ಸೇರಿ ಧರ್ಮಸ್ಥಳದ ಮಂಜುನಾಥನ ಪಾವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು, ಹಾಗೆ ಧರ್ಮಸ್ಥಳದ ಕಾವಂದರ ಬಗ್ಗೆ ಜನರಲ್ಲಿ ಮೂಡ್ತಕ್ಕಂಥ ಅಪನಂಬಿಕೆಗಳನ್ನು ಹೋಗಲಾಡಿಸ್ತಕ್ಕಂಥದ್ದಕ್ಕೆ ಯಾರೆಲ್ಲ ಕಾರಣೀಭೂತರಾಗ್ತಕ್ಕಂಥ ಕಿಡಿಗೇಡಿಗಳೇನಿದ್ದಾರೆ ಅವರ ವಿರುದ್ಧ ಸಾಂಕೇತಿಕವಾಗಿ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿನಲ್ಲಿ ನಾವು ಎಲ್ಲರೂ ಕೂಡ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಇಂದೂ ಕೂಡ ಏನು ಧರ್ಮಸ್ಥಳದ ಬಗ್ಗೆ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ಅಪಪ್ರಚಾರದ ವಿರುದ್ಧ ಆ ಕಿಡಿಗೇಡಿಗಳು ಯಾರಿದ್ದಾರೆ ಅವರನ್ನು ಎಲ್ರಿಗೂ ಕೂಡ ಕಾನೂನಿನ ಅನ್ವಯ ಶಿಕ್ಷೆಗೆ ಒಳಪಡಿಸ್ಬೇಕು. ಮತ್ತು ಏನು ಕಾವಂದರ ಬಗ್ಗೆ ಏನು ಅಪಪ್ರಚಾರಗಳನ್ನು ನಡೆಸ್ತಾ ಇದ್ದಾರೆ ಅಂತಹ ಕಿಡಿಗೇಡಿಗಳು ಯಾರೇ ಇರಲಿ, ಅವರು ಎಷ್ಟೇ ದೊಡ್ಡವರು ಇರಲಿ ಚಿಕ್ಕವರು ಇರಲಿ, ಅವ್ರ ಬಗ್ಗೆ ತತ್ಕ್ಷಣದಲ್ಲಿ ಬಂಧಿಸ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ನಾವೆಲ್ಲ ಒತ್ತಾಯವನ್ನು ಮಾಡ್ತಕ್ಕಂಥದ್ದಕ್ಕೆ ಈ ದಿವಸ ನಮ್ಮ ಮಧುಗಿರಿ ತಾಲೂಕಿನ ಎಲ್ಲ ಸದ್ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥದ್ದು. ಇದು ಯಾರ ವಿರುದ್ಧನೂ ಅಲ್ಲ, ಸತ್ಯದ ಪರವಾಗಿ ಮಾಡ್ತಕ್ಕಂಥ ಒಂದು ಸಭೆ ಮತ್ತು ಒಂದು ಜನರ ಭಾವನೆಗಳನ್ನು ತಿಳಿಸ್ತಕ್ಕಂಥ ಸಂದರ್ಭ ಅಂತೇಳಿ ನಾವೆಲ್ಲ ಭಾವಿಸಿದ್ದೇವೆ. ಮತ್ತು ಯಾವಾಗಲೂ ಕೂಡ ಧರ್ಮಸ್ಥಳ ಅಂತೇಳಿದ್ರೆ ಸುಮಾರು ಎಂಟು ನೂರು ವರ್ಷಕ್ಕೂ ಹೆಚ್ಚು ಇತಿಹಾಸವನ್ನು ಉಳ್ಳಂತಹ ಒಂದು ದ ಪವಿತ್ರವಾದಂತಹ ಪುಣ್ಯಕ್ಷೇತ್ರ. ಆ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡ್ತಕ್ಕಂಥ ಕೆಲಸ ಯಾರೇ ಮಾಡಲಿ ಅವರಿಗೆ ಕಾನೂನಿನ ಅನ್ವಯ ಶಿಕ್ಷೆ ಆಗಬೇಕು. ಅದೇ ರೀತಿ ಏನು ಇಲ್ಲಿನವರೆಗೂ ಕೂಡ ಧರ್ಮಸ್ಥಳದ ಎಲ್ಲ ಕೈಂಕರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆನೂ ಕೂಡ ಮಾಧ್ಯಮದಲ್ಲಿ ಅಪಪ್ರಚಾರ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಏನು ಮಾಧ್ಯಮದಲ್ಲಿ ಅಪಪ್ರಚಾರಗಳಾಗ್ತಾ ಇದ್ದಾವೆ, ಆ ಅಪಪ್ರಚಾರಗಳಿಗೆ ಯಾರೆಲ್ಲ ಕಾರಣೀಭೂತರಾಗಿದ್ದಾರೆ ಅವರ ಬಗ್ಗೆ ತುರ್ತಾಗಿ ಕಠಿಣ ಕ್ರಮವನ್ನು ತೆಗೆದುಕೋಬೇಕು, ಅವರನ್ನು ಬಂಧಿಸಬೇಕು, ಈ ಅಪಪ್ರಚಾರಗಳಿಗೆ ಕಡಿವಾಣ ಹಾಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಈ ಒಂದು ಕಾರ್ಯಕ್ರಮದಲ್ಲಿ ತಗ್ಗಿಹಳ್ಳಿಯ ಸ್ವಾಮೀಜಿಯವರು ಕೂಡ ಭಾಗವಹಿಸಿರ್ತಕ್ಕಂಥದ್ದು ನಮ್ಮ ತಾಲೂಕಿನ ಜನರ ಎಲ್ರಿಗೂ ಕೂಡ ಬಹಳ ಸಂತೋಷವನ್ನು ಕೂಡ ತಂದಿದೆ ಅಂತೇಳಿ ನಾವು ಯಾವಾಗಲೂ ಕೂಡ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯ ಪಾವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು ಮತ್ತು ಧರ್ಮಾಧಿಕಾರಿಗಳ ಬಗ್ಗೆ ನಡೀತಕ್ಕಂಥ ಅಪಪ್ರಚಾರದ ಬಗ್ಗೆ ಆ, ನಾವೆಲ್ಲರೂ ಕೂಡ ಖಂಡನೆಯನ್ನು ಮಾಡ್ತೇವೆ. ಅವರುಗಳ ಬಗ್ಗೆ ಕ್ರಮವನ್ನು ಕಾನೂನಿನನ್ವಯ ತೆಗೆದುಕೋಬೇಕು, ಶಿಕ್ಷೆ ಆಗಬೇಕು. ಮುಂದೆ ಈ ಅಪಪ್ರಚಾರಗಳು ನಿಲ್ತಕ್ಕಂಥದ್ದಕ್ಕೆ ಕಠಿಣವಾದಂತಹ ಕಾರ್ಯಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ ಅಂತಕ್ಕಂಥ ವಿಶ್ವಾಸ ಮತ್ತು ನಮ್ಮ ಎಲ್ಲರೂ ಕೂಡ ಒತ್ತಾಯನೂ ಕೂಡ ಇದೆ.
ಸರ್, ನಿಮ್ಮದೇ ಸರ್ಕಾರ ಈಗ ಎಸ್ I T.
ಹ್ಮ್ ಈಗ ನೋಡಪ್ಪ, ಎಸ್ ಐ ಟಿ ನಮ್ಮ ಸರ್ಕಾರ ಅದು ಕೋರ್ಟ್ ಆದೇಶದ ಮೇಲೆ ಏರ್ಪಡಿಸಿರ್ತಕ್ಕಂಥದ್ದು, ಮಾಡಿರ್ತಕ್ಕಂಥದ್ದು. ಎಸ್ ಐ ಟಿನಲ್ಲಿ ಕೋರ್ಟ್ ಆದೇಶ ಏನಿದೆ, ಸರ್ಕಾರದ ಆದೇಶ ಅಂತ ಎಸ್ ಐ ಟಿ ಅವ್ರು ಕೆಲಸ ಮಾಡೋದಿಲ್ಲ. ಕೋರ್ಟ್ ನಿರ್ದೇಶನ ಏನು ನಿರ್ದಿಷ್ಟವಾದಂತಹ ಅವರಿಗೆ ಸೂಚನೆ ಕೊಟ್ಟಿರ್ತಾರೆ, ಅದನ್ನು ಅವರು ನಡೆಸ್ತಾರೆ. ಅವರು ಕೂಡ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆನೂ ಕೂಡ. ಅವರು ನಿಷ್ಪಕ್ಷಪಾತವಾಗಿ ಮಾಡ್ತಾರೆ ಅಂತೇಳಿ ನಾವಾದರೂ ಕೂಡ ಅಂದ್ಕೊಂಡಿದ್ದೇವೆ. ಮತ್ತು ಎಸ್ ಐ ಟಿಯನ್ನು ಮಾಡಿರ್ತಕ್ಕಂಥದ್ದನ್ನು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಕೂಡ ಸ್ವಾಗತ ಮಾಡಿದ್ದಾರೆ, ಸತ್ಯ ಹೊರ ಬರಬೇಕು ಅಂತಕ್ಕಂಥದ್ದು. ಈ ಮಧ್ಯೆ ಬೇರೆ ಬೇರೆ ಯೂಟ್ಯೂಬಲ್ಲಿ, ಬೇರೆ ಬೇರೆ ಮಾಧ್ಯಮಗಳಲ್ಲಿ ಏನೆಲ್ಲ ಅಪಪ್ರಚಾರಗಳಾಗ್ತವೆ, ಅದಕ್ಕೆ ಕಡಿವಾಣ ಹಾಕಬೇಕು. ಯಾರೆಲ್ಲ ಅಪಪ್ರಚಾರ ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ತಕ್ಷಣ ನಿಲ್ಲಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ ಅಂತೇಳಿ ಈ ದಿವಸ ಈ ಒಂದು ಸದ್ಭಕ್ತರ ಒಂದು ಮೆರವಣಿಗೆ ಅಂತ ನಾವು ಕರಿತೀವೋ ಅಥವಾ ಜಾಥಾ ಅಂತ ಕರಿತೀವೋ, ಇದು ನಾವು ಧರ್ಮಸ್ಥಳದ ಮಂಜುನಾಥನ ಪಾವಿತ್ರತೆಯ ರಕ್ಷಣೆ ಮತ್ತು ಕಾವಂದರ ಬಗ್ಗೆ ಆಗ್ತಕ್ಕಂಥ ಅಪಪ್ರಚಾರಗಳಿಗೆ ಕಡಿವಾಣ ಆಗ್ತಕ್ಕಂಥದ್ದಕ್ಕೆ ಒತ್ತಾಯದ ಜಾಥಾ ಇದು.
Okay, thank you.
Thank you.